ಟ್ರೈಲರ್ ಅಲ್ಲಿ ಕೂಡ ಸಾಂಗ್ಗಳಲ್ಲಿ ಎಲ್ಲೋ ಎಷ್ಟೊಂದ್ ಸರಿ ನೋಡಿದಾಗ ಅಪ್ಪು ಸರನ್ನೇ ನೋಡಿದಾಗ ಆಗುತ್ತೆ ಅನ್ನೋದು ಅಭಿಮಾನಿಗಳು ಹೇಳೋದು. ನೀವು ಅಪ್ಪು ಸರ್ ಜೊತೆ ತುಂಬಾ ವರ್ಕ್ ಮಾಡಿದೀರಾ, ತುಂಬಾ ಹತ್ರದಲ್ಲಿ ನೋಡಿದೀರಾ. ಆಗ ಅವರನ್ನ ನೋಡಿರೋರು ಇವಾಗ ಇವರನ್ನ ನೋಡುವಾಗ ಸೆಟ್ ಅಲ್ಲಿ ನಿಮ್ಗೆಲ್ಲಾದ್ರೂ ಅನಿಸ್ತಾ, ಹೌದು ಇವ್ರು ಅವ್ರಿಗೆ ಕರೆಕ್ಟ್ ಆಗಿ ಮ್ಯಾಚ್ ಆಗ್ತಿದ್ದಾರೆ, ಅವ್ರ ಜಾಗನ ತುಂಬ್ತಾರೆ ಅಂತ?
ಅದೇ ಜಾಗ ತುಂಬೋದು ರಾಘಣ್ಣನು ಎಷ್ಟೋ ಕಡೆ ಹೇಳಿದ್ದಾರೆ. ಅಪ್ಪು ಸರ್ 45 ವರ್ಷ ಉದ್ಯಮದಲ್ಲಿದ್ದವರು. ಸೊ ಅದು ಬೇರೆನೇ ಸ್ಥಾನ, ಅದು ಗುರುಗೂ ಆ ಕ್ಲಾರಿಟಿ ಇದೆ. ನಂಗೆ ಖುಷಿಯಾಗಿದೆ ಅದೇ. ಇಲ್ಲ ಸರ್, ಚಿಕ್ಕಪ್ಪನ ಇನ್ಸ್ಪಿರೇಷನಲ್ಲಿ ತುಂಬಾ ಜನ ಬಂದಿದ್ದಾರೆ, ಆ ಥರ ನಾನು ಒಬ್ಬ. ಸೊ ಅವ್ರ ಅಭಿಮಾನಿಗಳು ತೋರಿಸ್ತಾ ಇರೋ ಪ್ರೀತಿನ ನನ್ನ ಕೆಲ್ಸದ ಮೂಲಕ ನಾನು ತಗೊಂಡು ಹೋಗ್ತೀನಿ ಅನ್ನೋದೊಂದೇ ಅವರಲ್ಲಿರುವಂಥ ಕ್ಲಾರಿಟಿ. ಆ ಕ್ಲಾರಿಟಿ ನನಗೂ ಇತ್ತು. ಯಾಕಂದ್ರೆ ಅಪ್ಪು ಸರ್ ಅಂಶಗಳು ಇದಾವೆ, ಅಂದ್ರೆ ಫೈಟು ಡ್ಯಾನ್ಸಲ್ಲೆಲ್ಲ ಅನ್ಸುತ್ತೆ. ಅದು ಗುರುನಲ್ಲಿ ಆ ಬಿಹೇವಿಯರ್ ತುಂಬಾ ನಂಗೆ ಇಷ್ಟ ಆಗಿದೆ. ಅಪ್ಪು ಸರ್ ಥರನೇ very down to earth and ತುಂಬಾ ಸಾಮ್ಯತೆಗಳಿದಾವೆ. ಅವರು ತುಂಬಾ ಊಟ ಎಂಜಾಯ್ ಮಾಡೋರು, ಇವರು ಎಂಜಾಯ್ ಮಾಡೋರು. ನಾವೆಲ್ಲ ಒಟ್ಟಿಗೆ ಊಟದ ಬಗ್ಗೆನೇ ತುಂಬಾ ಡಿಸ್ಕಷನ್ ಇರೋದು ಸೆಟ್ಟಲ್ಲಿ, ಸಾಯಂಕಾಲ ಏನ್ ತಿನ್ನೋದು. ಅದೊಂದು ಅಂದ್ರೆ ಕೆಲವುದು ನಿಮ್ಗೆ ಗೊತ್ತಾಗತ್ತೆ, ಮನೆಯಲ್ಲೇ ಮನೆ ವಾತಾವರಣದಲ್ಲಿರುವಂತ ವ್ಯಕ್ತಿಗಳ ಇಂಪ್ಯಾಕ್ಟ್ ಯಾವತ್ತು ನಮ್ಮ ಮೇಲೆ ಇದ್ದೇ ಇರುತ್ತೆ. ಹಂಗೆ ಅವ್ರ ಇಂಪ್ಯಾಕ್ಟ್ ಗುರು ಮೇಲಿದೆ. ಅದೆಲ್ಲವೂ ನೋಡಿದಾಗ ಎಲ್ಲೋ ಒಂದ್ ಕಡೆ ಅವರೇ ಶುರು ಮಾಡಿರುವಂತ ಒಂದು ಜರ್ನಿ ಇದು, ಅಂದ್ರೆ ಅವ್ರು ಡಿಸೈನ್ ಮಾಡ್ಕೊಟ್ಟಿರೋ ಒಂದು ಜರ್ನಿ. ಸೊ ಇದು ಹಿಂಗೆ ಸಕ್ಸಸ್ಫುಲ್ ಆಗಿ ಮುಂದುವರಿಲಿ, ಗುರುಗೊಂದು ದೊಡ್ಡ ಸ್ಥಾನಮಾನ ಸಿಕ್ಕಿ ಅವರ ಅಭಿಮಾನಿಗಳ ನಿರೀಕ್ಷೆಯಂತೆ, ಜನರ ಅಪೇಕ್ಷೆಯಂತೆ, ನಿಮ್ಮೆಲ್ಲರ ಒಂದು ಎಕ್ಸ್ಪೆಕ್ಟೇಷನ್ಗೆ ಬರ್ತಾರೆ. ಆಲ್ರೆಡಿ ಈ ಸಿನಿಮಾದಲ್ಲಿ ಅದು ಆಗಿದೆ. ಮುಂದಿನ ದಿನಗಳಲ್ಲೂ he will do it ಅನ್ನೋ ಒಂದು ಎಲ್ಲ ಭರವಸೆ ನನಗೂ ಇದೆ, ತಂಡಕ್ಕೂ ಇದೆ. ಅಂಡ್ we wish that ಅದು ನಡಿಬೇಕು, ಅದಾಗಬೇಕು. ಅದು
ಸರ್, ಸೇಮ್ ನಿಮ್ಗೆ ಅದೇ ಯಾವಾಗ ಆಡಿ ಇವಾಗ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ಅವ್ರ ಜಾಗಕ್ಕೆ ನೀವು ಬರ್ತೀರಾ ಅಂತ, ನಿಮ್ಮನ್ನ ನೋಡ್ದಾಗೆಲ್ಲ ಅಪ್ಪು ಸರ್ನೇ ನೋಡ್ದಾಗ ಆಗುತ್ತೆ, ಆ ಜಾಗನ ನೀವು ತುಂಬ್ತಾ ಇದ್ದೀರಾ ಅಂತ. ಆದ್ರೆ ನೀವು ಸಿನಿಮಾ ಇಂಡಸ್ಟ್ರಿಗೆ ಹೀರೋ ಆಗಿ ಮಾತ್ರ ಬರ್ತಾ ಇಲ್ಲ, ಅವ್ರ ಜಾಗನ ತುಂಬ್ತಾ ಇದ್ದೀರಾ ಅನ್ನೋದು ಅಭಿಪ್ರಾಯ. ಇದ್ರ ಬಗ್ಗೆ ನಿಮ್ಗೆ ಟೆನ್ಷನ್ ಆಗುತ್ತಾ ಅಥವಾ ಯಾವ ತರ ಖುಷಿ ಆಗುತ್ತಾ?
ಸಿ ಡೆಫಿನೆಟ್ಲಿ ಸರ್ ಹೇಳ್ದಂಗೂ ಅವ್ರ ಜಾಗ ಯಾರು ತುಂಬಕ್ಕಾಗಲ್ಲ, ಅದು ಬೇರೆನೆ, ಅದಕ್ಕೊಂದು ಸ್ಥಾನ ಇದೆ, ಆ ಸ್ಥಾನ ಯಾವತ್ತಿದ್ರು ಅದು ಅವ್ರದ್ದೇನೆ, ಅದು ಹಾಗೇನೆ ಇರುತ್ತೆ. ಬಟ್ ಏನಂದ್ರೆ ಜನ ಏನ್ ಪ್ರೀತಿ ತೋರಿಸ್ತಿದ್ರು ಅವ್ರ ಮೇಲಾಗ್ಲಿ, ನಮ್ಮ ಕುಟುಂಬದವ್ರು, ನಮ್ಮ ದೊಡ್ಡಪ್ಪ ಆಗ್ಲಿ, ನಮ್ಮ ತಾತನ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಿದ್ರು, ಆ ಪ್ರೀತಿ ನನಗೆ ಸಿಗ್ತಿದೆಯಲ್ಲ, ನನಗೆ ಅದೇ ಖುಷಿ. ಅಷ್ಟು ಪ್ರೀತಿಸ್ತಿದ್ದಾರೆ ನನ್ನನ್ನು ನೋಡಕ್ ಇಷ್ಟಪಡ್ತಿದ್ದಾರೆ ಅಂತ. ಅದಕ್ಕೋಸ್ಕರ ನನ್ನ ಕಡೆಯಿಂದ ಆಗಿದ್ದ ನನ್ನ ಪ್ರಯತ್ನ ಎಲ್ಲ ನಾನು ಮಾಡಿದ್ದೀನಿ. ಇವಾಗ ಸಿನಿಮಾ ನೋಡಿದ್ಮೇಲೆ ಅದಾದ್ಮೇಲೆ ಏನ್ ಅನ್ಸುತ್ತೆ ಅನ್ನೋದು ನನಗೆ ಕುತೂಹಲ.
ಸರ್, ನೀವು ಸಿನಿಮಾ ಶೂಟಿಂಗ್ ಟೈಮ್ ಅಲ್ಲಿ ಸೆಟ್ಟಿಗೆಲ್ಲ ಹೋಗಿರ್ತೀರಾ ಅಪ್ಪು ಸರ್ ಶೂಟಿಂಗ್ ಟೈಮ್ ಅಲ್ಲಿ, ಅವಾಗ ಸರ್ ಅನ್ನ ನೋಡಿದಾಗ ನನ್ ಫಸ್ಟ್ ಸಿನಿಮಾ ಇವರೇ ಲಾಂಚ್ ಮಾಡ್ತಾರೆ ಅನ್ನೋ ಐಡಿಯಾ ಏನಾದ್ರು ಇತ್ತ ನಿಮ್ಗೆ ಆ ಸಂದರ್ಭದಲ್ಲಿ?
ಸುಮಾರು ಸರಿ. ಡೆಫಿನೆಟ್ಲಿ ಇತ್ತು. ನನ್ಗಂತಾನೆ ನನ್ನ ಪ್ರಕಾರ ಸುಮಾರು ಜನ ಆರ್ಟಿಸ್ಟ್ಗೆ, ಬಡ್ಡಿಂಗ್ ಆಕ್ಟರ್ಸ್ಗೆ ಎಲ್ರಿಗೂ ಸರ್ ಜೊತೆ ಕೆಲಸ ಮಾಡ್ಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಅಂಡ್ ನನಗೂ ಇತ್ತು. ಇನ್ಫ್ಯಾಕ್ಟ್ ನಾನು ಸಿನಿಮಾ ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅನೌನ್ಸ್ ಮಾಡಿದಾಗ್ಲೂ ನಾನು ಫಸ್ಟ್ ಸರ್ನ್ ಭೇಟಿ ಮಾಡಿದೆ, ಸರ್ ಹತ್ರ ಮಾತಾಡಿದೆ, ಕೇಳಿದೆ, ಸರ್ ಯಾವ ಥರ ಸಿನಿಮಾಗಳು ಮಾಡಬೇಕು, ಹೇಗೆ ಲಾಂಚ್ ಆಗಬೇಕು, ಏನ್ ಮಾಡ್ಬೇಕು, ನೀವು ಯಾವಾಗಾರು ನಿಮ್ಮ ಹತ್ರ ಏನಾದ್ರು ಸ್ಕ್ರಿಪ್ಟ್ ಇದೆಯಾ, ಮುಂದೆ ಯಾವಾಗಾರು ಕೆಲಸ ಮಾಡೋಕ್ಕಾಗತ್ತಾ, ಸುಮಾರು ಮಾತಾಡಿದ್ವಿ. ಅವಾಗ ಸರ್ ಹೇಳಿದ್ರು ನೋಡೋಣ ಮುಂದೆ ಏನಾದ್ರು ಲೈನ್ ಸಿಗ್ತಾ ನಾನು ಹೇಳ್ತೀನಿ ಅಂದ್ರು. ಬಟ್ ಇವಾಗ ಟೈಮ್ ಕೂಡ ಬಂತು, ಅವ್ರ ಜೊತೆನೆ ಕೆಲಸ ಮಾಡ್ತಿದೀನಿ, ನನಗೆ ಸಖತ್ ಖುಷಿ.
ಸರ್, ನೀವು ಹಿಂದೆ ಸಿನಿಮಾಗಳಲ್ಲಿ ಯೂತ್ಗಳಿಗೆ ಮೆಸೇಜ್ ಕೊಡುವಂತ.